ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ನು Rajatha Complex ಅಲ್ಲಿ ಬರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಬರಲ್ಲ. ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ.
ಅದಕ್ಕೂ ಮುಂಚೆ ಇನ್ನೂ ಒಂದು ವಿಷಯ ಹೇಳ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಕರೆ ಇರ್ತಾರೆ. ಜೊತೆಗೆ ನಮ್ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಬರ್ತತೆ, ಆ ನಂಬರ್ಗೆ ಕಾಲ್ ಮಾಡಿ ನೇರವಾಗಿ ಬಂದು ನಾವೇ ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ನಿಮಗೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ನಿಮಗೆ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿ ಟೆನ್ ತೌಸಂಡ್ ರುಪೀಸ್ ವರೆಗೂ ಏನೇನ್ ವೆರೈಟೀಸ್ ಬರುತ್ತೆ, ಇದು ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಹ್ಮ್. ಹ್ಮ್. ಓಕೆ Okay sir.
ನೋಡೋಣ ಬನ್ನಿ. Starting ಅಲ್ಲಿ ನಾನು ಫಸ್ಟ್ ನಿಮ್ಗೆ ಬ್ಲೌಸ್ ವರ್ಕ್ ತೋರಿಸ್ತೀನಿ.
ವಾವ್.
ಈ ಸಲ ಅಂತೂ ಸಖತ್ತಾಗಿದೆ ವರ್ಕ್, ತುಂಬಾ ಸಿಂಪಲ್ ಆಗಿದೆ, ಅಫಿಷಿಯಲ್ ಆಗಿದೆ ವರ್ಕ್.
<laughs> ಹಾ.
ಈ ವರ್ಕ್ ಯೂನಿಕ್ ಆಗಿದೆ work.
ಎಸ್, ತುಂಬಾ ಜನ ಗೊತ್ತಿರುತ್ತೆ. Mysore crepe silk sari ಮೇಲೆ ವರ್ಕ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ.
Yes, work ಯೂನಿಕ್ ವರ್ಕ್.
ತುಂಬಾನೇ ಯುನೀಕ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಸೊ ಈ ಥರ ಏನಾದರೂ ನಿಮಗೆ ಆರಿ ವರ್ಕ್, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ಬೇಕು ಅಂದ್ರೆ ಧಾರಾಳವಾಗಿ ನೀವು ಇಲ್ಲೇ ಬಂದು ಮಾಡ್ಕೋಬಹುದು. ಆ, ಇಲ್ಲೇ ಸೀರೆ ಪರ್ಚೇಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಇದ್ರಲ್ಲಿ ನಮ್ಮ ಅಂಗಡಿನೇ ಸಾರಿ, ನಮ್ಮ ಅಂಗಡಿ ಸಾರಿನೇ, ನಮ್ಮ ಅಂಗಡಿ ಸಾರಿನೇ ಕಸ್ಟಮರ್ ಮಾಡಿಸಿ
ಆ, ಇದು ನಿಮ್ಮ ಅಂಗಡಿದ? ಓಕೆ ಓಕೆ. ಬಟ್ ನೀವು ಹೊರಗಡೆ ಎಲ್ಲಾದ್ರೂ ಕೂಡ ಸೀರೆಗಳು ತಗೊಂಬಂದ್ರು ಮಾಡ್ಕೊಡ್ತೀರಲ್ಲ ಸರ್?
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಮೇಡಮ್, ಅದೆಲ್ಲ ಏನು ಸಮಸ್ಯೆ ಇಲ್ಲ.
ಓಕೆ.
ಬಟ್ ಯಾಕಂತಂದ್ರೆ ನೀವು ಬಂದು ನೋಡಿ ಖರೀದಿ ಮಾಡಿ. ನಮ್ಮ ಹತ್ರ ಸಾರಿಗಳು ಇದೆ, ಬ್ಲೌಸ್ ಸ್ಟಿಚಿಂಗು ಇದೆ.
ಎಸ್. ಹಾ.
ನೀವು ಹೊರಗಡೆ ತಂದ್ರು ಕೂಡ ನಾವು ಸ್ಟಿಚ್ ಮಾಡ್ಕೊಡ್ತೀವಿ. ನಾವ್ ಯಾವ್ದಕ್ಕೂ ನಿಮ್ಗೆ ನಮ್ಮ ಹತ್ರ ತಗೊಂಡಿಲ್ಲ ನಾವು ಸ್ಟಿಚ್ ಮಾಡ್ಕೊಡಲ್ಲ, ಅವೆಲ್ಲ ಏನು ಹೇಳಲ್ಲ.
ಓಕೆ. ರೆಸ್ಟ್ರಿಕ್ಷನ್ಸ್ ಮಾಡಲ್ಲ. ಹಾ.
ನಿಮ್ಮ ಖುಷಿ, ನೀವು ಎಲ್ಲಿ ಏನ್ ಬೇಕಾದ್ರೂ ತಗೊಂಬ ಸ್ಟಿಚ್ ಮಾಡಿಸ್ಬೋದು.
ಎಸ್.
ಅದ್ರ ಜೊತೆ ಇದೊಂದು ತೋರಿಸ್ತೀನಿ.
ಬ್ರೈಡಲ್, ಅಯ್ಯೋ, ಸೂಪರ್ ಗ್ರ್ಯಾಂಡ್ ಮಾಡ್ಬಿಟ್ಟಿದ್ದಾರೆ ಸರ್ ಇದನ್ನ.
ಎಸ್, ಮಸ್ತ್ ಇದೆ ಮೇಡಮ್, ಮಸ್ತ್ ಇದೆ.
ಸೊ ಇದೆಲ್ಲ ಬಂದ್ಬಿಟ್ಟು ಕಸ್ಟಮೈಸೇಷನ್. ಆಲ್ರೆಡಿ ಯಾವ್ದಾದ್ರು ಫೋಟೋ, ಸೆಲೆಬ್ರಿಟಿ ಫೋಟೋಸ್ ಎಲ್ಲ ತೊಗೊಂಬಂದು ನೀವು ಮಾಡಿಸ್ಕೊಂತೀರಾ ಅಂದ್ರೆ ಮಾಡಿಸ್ಕೊಬೋದು.
ಹೌದು,
ಸೊ ಎಷ್ಟೋ ಜನ ಬಂದ್ಬಿಟ್ಟು ಸಮಂತಾ ಬ್ಲೌಸ್ನ ಬಂದ್ಬಿಟ್ಟು ಅಫೆಂಡ್ ಮಾಡ್ತೀರಾ, ಅಂಥವ್ರು ಕೂಡ ನೀವು ತೊಗೊಂಬಂದು ಆ ಫೋಟೋ ತೊಗೊಂಬಂದು ಇವ್ರ ಹತ್ರ ಹೇಳಿದ್ರಿ ಅಂದ್ರೆ ಅದೇ ಥರ ಮೆಟೀರಿಯಲಲ್ಲಿ ಇವರು ನಿಮಗೆ ವರ್ಕ್ ಮಾಡ್ಕೊಡ್ತಾರೆ. ಬ್ಯೂಟಿಫುಲ್ ಆಗಿದೆ. ಈ ಥರ ಎಲ್ಲ ಮಾಡಿಸ್ಕೊಂತೀರಾ ಅಂದ್ರೆ ಧಾರಾಳವಾಗಿ ಬನ್ನಿ. ಯೂಶುವಲ್ ಆಗಿ ದೊಡ್ಡ ದೊಡ್ಡ ಬಟೀಕಲ್ಲಿ ಏನಿದೆಯೋ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ನಮ್ಮ ಸಾನ್ವಿ ಬಟೀಕಲ್ಲಿ ಮಾಡ್ಕೊಡ್ತಾರೆ, which is super good quality. ಅದಕ್ಕೆ ಅಂತ ಅಂದ್ಬಿಟ್ಟು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ವರ್ಕ್ ಎಲ್ಲ ಬಂದ್ಬಿಟ್ಟು ಸೂಪರ್ ಪರ್ಫೆಕ್ಟ್ ಆಗಿರುತ್ತೆ. ಸೊ ಬೇಕು ಅಂದ್ರೆ ಇದನ್ನ ಕೂಡ ಮಾಡಿಸ್ಕೊಳ್ಳಿ. ಇವಾಗ ಸೀರೆಗಳನ್ನ ತೋರಿಸ್ತೀರಾ sir?
yes madam, yes.
ಹಾ.
Five thousand rupees range ಅಲ್ಲಿ ವಿತ್ ಪ್ಯೂರ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥ ಸಾರಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಪ್ಯೂರ್ ಸಿಲ್ಕ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಓಕೆ.
ವೆರೈಟಿ ಅಂತೂ ಸಖತ್ತಾಗಿದೆ.
ಎಸ್, ನಿಮ್ಮ ಹತ್ರ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಸೀರೆ ಇದೆಯಲ್ಲ ಸರ್?
ಹೌದು ಹೌದು ಹೌದು. ನಮ್ಮ ಹತ್ರ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲ ವಿಧ ಒಂದು ಸಾರಿ ಸಿಕ್ಕತ್ತೆ ನಿಮಗೆ. ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಪರ್ಪಸ್ ವರೆಗೂ, ಸೆಲೆಬ್ರಿಟಿ ಸಾರಿವರೆಗೂ ಎಲ್ಲ ವೆರೈಟಿ ಸಿಗುತ್ತೆ.
ಹ್ಮ್. ಹ್ಮ್.
ಎವ್ರಿ ಡೇ ವಿಡಿಯೋ ಅಪ್ಲೋಡ್ ಮಾಡ್ತಲೇ ಇರ್ತೀವಿ, ದಯವಿಟ್ಟು ವೀಕ್ಷಣೆ ಮಾಡಿ, ವೀಕ್ಷಣೆ ಮಾಡಿ ಬನ್ನಿ ಅಂತ ಹೇಳ್ತೀನಿ.
ಹ್ಮ್.
ನೋಡಿ, ಇದು ಬಂದ್ರೆ ನಿಮ್ಗೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಓಕೆ.
ಕಲರ್ಸ್ಗಳಂತೂ ಮಸ್ತ್ ಇದೆ ಮೇಡಮ್. ಕಲರ್ಸ್ ಎಲ್ಲಾ ಕಲರ್ಸ್ಗಳು ಕೂಡ ಸೂಪರ್ ಸೂಪರ್ ಕಲರ್ಸ್ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಆಗಿರುತ್ತೆ. ಮಸ್ತ್ ಕಲರ್ಸ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಗೆ.
ಐಟಮ್ ಅಂತೂ ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದು ಫೈವ್ ತೌಸಂಡ್ ರುಪೀಸ್ ಅಲ್ಲಿ pure silk sarees madam.
Yes.
ಇದೆಲ್ಲ ಬಂದು ಫೈವ್ ತೌಸಂಡ್ ರುಪೀಸ್ ರೇಂಜ್ ಬರುತ್ತೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಐದು ಸಾವಿರ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇದು ಕೂಡ ಪ್ಯೂರ್ ಸಿಲ್ಕ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ಇದಕ್ಕೆ.
ಹ್ಮ್ ಎಸ್.
ಇದು ಕೂಡ ನಿಮಗೆ six thousand five hundred rupees madam saree. ಬಹಳ ಚೆನ್ನಾಗಿದೆ. ಆರೂವರೆ ಸಾವಿರ ರೂಪಾಯಿನಲ್ಲಿ ಒಂದು ಪ್ಯೂರ್ ಸಿಲ್ಕ್ ಸಾರಿ, ತುಂಬಾ ಎಕ್ಸಲೆಂಟ್ ಇರೋದ್ರಿಂದ saree, original pure madam, original pure with silk mark tag ಕೂಡ ಬರುತ್ತೆ.
ಹ್ಮ್ ತುಂಬ original pure ಅಲ್ಲ sir? ಹ್ಮ್ ಧಾರೆ ಸೀರೆ, ರಿಸೆಪ್ಷನ್ ಸೀರೆ ಏನ್ ಬೇಕಾದ್ರೂ ತೊಗೊಬೋದು.
ಇದು ಬಂದು ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್, ಆರೂವರೆ ಸಾವಿರ ರೂಪಾಯಿ.
ಹ್ಮ್
ಐಟಮ್ ಅಂತೂ ಬಹಳ ಚೆನ್ನಾಗಿದೆ ನೋಡಿ. ಇದು ನೋಡಿ, ಇದು ಬಿಗ್ ಬಾರ್ಡರ್.
ಎಸ್.
ಇದು ಕೂಡ ನಿಮಗೆ ತುಂಬಾ ಚೆನ್ನಾಗಿ ಸಾರಿ.
ಕರ್ಜರಿ ಸ್ಯಾರೀಸ್ ಅಂತ ಹೇಳ್ತೀರಾ?
ಹೌದು, ಸ್ಕರ್ಟ್ ಸಾರೀಸ್ ಬಹಳ ಚೆನ್ನಾಗಿ ಬರುತ್ತೆ. ಇದೆಲ್ಲ ಬಂದು ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್.
ಹ್ಮ್
ಜೊತೆಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದೊಂದು ಸಾಫ್ಟ್ ಸಿಲ್ಕ್ ಕೂಡ ಬರುತ್ತೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಓಕೆ,
ಸಾಫ್ಟ್ ಸಿಲ್ಕ್ ಸಾರಿ ಇದು ಕೂಡ six thousand five hundred madam.
super.
Pure soft silk saree ಇದು ಕೂಡ six thousand five hundred.
So friends, usual ಆಗಿ ಸಾಫ್ಟ್ ಸಿಲ್ಕ್ ತುಂಬ ಜನಕ್ಕೆ ಇಷ್ಟ. ಯಾಕಪ್ಪ ಅಂದರೆ ಎಲ್ಲ ಏಜ್ ಕ್ಯಾಟಗರೀಸ್ಗೂ ಸಹ ಇದು ಅನ್ವಯ ಆಗುತ್ತೆ. ಸೊ ಯಾರು ಬೇಕಾದ್ರೂ ಉಡ್ಬೋದು. ಈ ಸಿಕ್ಸ್ಟೀನ್ ಟು ಸಿಕ್ಸ್ಟಿ ಅಂತ ಹೇಳ್ತೀವಲ್ಲ, ಆ ಥರ affordable ಪ್ರೈಸಲ್ಲಿ ಈ ಸತಿ ಯುಗಾದಿ ಹಬ್ಬಕ್ಕೆ ನೀವೇನಾದರೂ ರೇಷ್ಮೆ ಸೀರೆಗಳನ್ನ ಕೊಂಡ್ಕೋಬೇಕು ಅಂದರೆ ಖಂಡಿತ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕೂಡ six thousand five hundred madam. Colours ಅಂತೂ ಸಖತ್ತಾಗಿದೆ ಮೇಡಮ್.
ಡೆಫಿನೆಟ್ ಆಗಿ ಹೇಳ್ತೀನಿ, the best collections ಇದೆ.
ಡಿಸೈನ್ಸ್ ಅಂತೂ ಒಂದಕ್ಕಿಂತ ಸಖತ್. ಹೌದು,
ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಸೀರೆ ಯಾವುದಾದ್ರೂ ಸ್ಯಾರಿಗಳು ಈ ನಾನ್ನೂರೈವತ್ತು ರೂಪಾಯಿಂದ ಶುರುವಾಗುತ್ತೆ. ಯಾವ ಪ್ರೈಸಲ್ಲಾದರೂ ಯಾವುದಾದ್ರೂ ಸೀರೆ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟ್ ಆಗಿ ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ.
ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ.
ಅದು ಮಾತ್ರ ಅಲ್ಲ ರೀ, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಯಾವುದಾದ್ರು ಒಂದು ಸೀರೆ ಪರ್ಚೇಸ್, ಸಾರಿ, ಇಪ್ಪತ್ತೈದು ಸಾವಿರ ಮೇಲೆ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಂಡ್ರಿ ಅಂದರೆ ಒಂದು ಸೀರೆ ಯಾವುದಾದ್ರೂ ನಿಮ್ಮ ಇಷ್ಟ ಬಂದಿದ್ದು ಒಂದು ಸೀರೆನೇ ಬಂದ್ಬಿಟ್ಟು ನಿಮಗೆ ಗಿಫ್ಟ್ ಆಗಿ ಫ್ರೀ ಆಗಿ ಕೂಡ ಸಿಗುತ್ತೆ, which is super good.
Thousand five hundred rupees worth.
ಅದು ಎಸ್, ಒಂದೂವರೆ ಸಾವಿರ ರೂಪಾಯಿ ವರ್ತ್ ಉಳ್ಳ ಸೀರೆ ಅದು.
ಹೌದು,
ಈ ಥರ ಬೆನಿಫಿಟ್ಸು ಮತ್ತು ಆಫರ್ಸ್ ಎಲ್ಲ ಇದೆ. ಅದಕ್ಕೆ ಅಂತ ಅಂದ್ಬಿಟ್ಟು ಸೀರೆ ಪ್ರೈಸ್ ಜಾಸ್ತಿ ಮಾಡಿರ್ತಾರೆ ಅಂತ ಅನ್ಕೊಂಬೇಡಿ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ.
ಎಲ್ಲನೂ ಬಂದ್ಬಿಟ್ಟು ಕಂಪ್ಲೀಟ್ಲಿ ಓಲ್ಡ್ ಓಲ್ಡ್ ವಿಡಿಯೋಸಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು. ಯಾವ ಪ್ರೈಸ್ ಇದೆಯೋ ಅದೇ ಪ್ರೈಸಲ್ಲೇ ನಮಗೆ ಸೀರೆಗಳೆಲ್ಲ ಸೆಲ್ ಮಾಡ್ತಾ ಇದ್ರೆ ಆಲ್ಮೋಸ್ಟ್ ನಮಗೆ ಆಫರ್ ಪ್ರೈಸಲ್ಲಿ ಮತ್ತು ಹೋಲ್ಸೇಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಸಿಗುತ್ತೆ. ನೀವು ಕಂಪೇರ್ ಮಾಡಿ ಕೂಡ ನೋಡಿ, ಆಮೇಲೆ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
S S
quality, collection, variety ಎಲ್ಲನೂ ಬಂದ್ಬಿಟ್ಟು the best ಇದಾಗಿರುತ್ತೆ ಸರ್.
ಎಸ್ ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಡಬಲ್ ವಾರ್ಪ್ ಕುಟ್ಟು ಅಟಾಚ್ಡ್ ಕಾಂಟ್ರಾಸ್ಟ್ ಇರ್ತಕ್ಕಂತಹ double warp saree with pure silk, pure zari ಇದು.
ಹ್ಞೂ ಓಕೆ.
ಇದು ಬಂದು ಎಂಟೂವರೆ ಸಾವಿರ ರೂಪಾಯಿ ಮೇಡಮ್.
ನಮಗೆ ಎಷ್ಟು ಸ್ಯಾರಿ ಕ್ವಾಲಿಟಿ ಆಗ್ತಾ ಹೋಗುತ್ತೋ ಅಷ್ಟು ಸ್ಯಾರಿ ಸಣ್ಣ ಬರುತ್ತಲ್ಲ ಸರ್, ಮತ್ತೆ ಸಾಫ್ಟು ಇರುತ್ತೆ.
ಹೌದು, ಸಾಫ್ಟ್ ಬರುತ್ತೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ.
ಹ್ಮ್ ಹಾಂ Okay.
ಇದು ಇನ್ನೊಂದೇನಂದ್ರೆ ವಾರ್ಪ್ ಮೇಲೆ ಡಿಪೆಂಡ್ ಆಗುತ್ತೆ. Double warp, single warp, ಒಂದೂವರೆ ವಾರ್ಪ್, ಆ ತರ ಪ್ರೈಸ್ ಬರುತ್ತೆ ನಿಮ್ಗೆ. ಇದು ಇದು ಬಂದು ನಿಮ್ಗೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಬಲ್ ವಾರ್ಪ್ ದಂಟು attach contrast
ಹಾಂ ಹಾಂ okay.
With pallu attach ಬರುತ್ತೆ ಇದು.
ಹ್ಞೂ
ಇದ್ರ ಬೆಲೆ ಬಂದು ಎಂಟೂವರೆ ಸಾವಿರ ರೂಪಾಯಿ ಆಗಿರುತ್ತೆ.
ಓಕೆ.
ಕಲರ್ಸ್ ಅಂತೂ ಮಸ್ತ್ ಕಲರ್ಸ್ ಇದೆ ಮೇಡಮ್ ಇದರಲ್ಲಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿರ್ತಕ್ಕಂಥ ಕಲರ್ಸ್ಗಳು ನೋಡಿ, ತುಂಬಾನೇ ಚೆನ್ನಾಗಿದೆ ವೆರೈಟಿ ಅಂತೂ.
ಹ್ಞೂ
ಕಲರ್ಸು ಸೂಪರ್ ಆಗಿದೆ. ಬೆಲೆನೂ ಕೂಡ ನಿಮ್ಗೆ ತುಂಬಾ ರೀಸನಬಲ್ ಬೆಲೆ, ಎಂಟೂವರೆ ಸಾವಿರ ರೂಪಾಯಿ ಆಗುತ್ತೆ. ಜೊತೆಗೆ ten percent additional discount ಬರುತ್ತೆ.
ಅಡಿಷ್ನಲ್ ಡಿಸ್ಕೌಂಟ್ಸ್ ಇದೆ.
ಇದೊಂದು ಐಟಮ್ ಬಹಳ ಬಹಳ ಚೆನ್ನಾಗಿದೆ ವೆರೈಟಿ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ವೆರೈಟೀಸ್ ನ ನಾನು ನಿಮ್ಗೆ ಎಂಟೂವರೆ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ.
ಬಹಳ ಚೆನ್ನಾಗಿದೆ ಸಾರಿ ನೋಡಿ, look wise good.
Yes, so friends, ಯಾರಿಗಾದ್ರೂ ಇದು ಬೇಕಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Such a worthy saree with ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ.
Silk mark tag ಕೂಡ ಬರುತ್ತೆ.
ಎಸ್, ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸರ್ ಈ ಸೀರೆಗಳೆಲ್ಲ.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಪ್ಪೋಚಂಪ್ಪಲ್ಲಿ and soft silk sarees.
Okay.
ಇದು ನಿಮ್ಗೆ seven thousand five hundred rupees start ಆಗುತ್ತೆ, ಅಪ್ ಟು ನಿಮ್ಗೆ ಲೆವೆನ್ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಹಾ.
ಇದು ಬಂದು ಪ್ಪೋಚಂಪ್ಪಲ್ಲಿ ಇಕ್ಕತ್ ಅಂತಾರೆ.
ಓಕೆ.
ಇದು ಬಂದು ಪ್ಪೋಚಂಪ್ಪಲ್ಲಿ ಸ್ಯಾರೀಸ್. ಇದು seven thousand five hundred start ಆಗುತ್ತೆ.
ಹಾ.
ಇದ್ರ ಜೊತೆ ಒಂದು ಸಾಫ್ಟ್ ಸಿಲ್ಕ್ ಕೂಡ ನಾನು ತೋರಿಸ್ತೀನಿ. ಈ ಸಾಫ್ಟ್ ಸಿಲ್ಕ್ ಸಾರಿ ಮತ್ತೆ ಪ್ಪೋಚಂಪ್ಪಲ್ಲಿ ಸ್ಯಾರಿ ಎರಡು ಮಿಕ್ಸ್ ಅಲ್ಲಿ ತೋರಿಸ್ತೀನಿ.
ಹ್ಮ್.
ಇದು ಏಳುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮ್ಗೆ ಲೆವೆನ್ ತೌಸಂಡ್ ರುಪೀಸ್ ವರೆಗೂ ವೆರೈಟಿ ಸಿಕ್ಕತ್ತೆ ಮೇಡಮ್.
Super sir.
ಮಸ್ತ್ ಇದೆ ಸೆಲೆಕ್ಷನ್ಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲ ಡಿಸೈನರ್ ಸಾರೀಸ್ ಮೇಡಮ್, ಒಂದು ಕಾಮನ್ ವೆರೈಟೀಸ್ ಇಲ್ಲ.
ಹ್ಮ್.
ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ನೋಡಿ ನಮ್ ಭರತ್ ನೋಡಿ, ಕಣ್ ಬಿಟ್ಕೊಂಡು ಒಂದೇ ಸಮಯ ನೋಡ್ತಾನೆ, ಆ ತರ ವೆರೈಟೀಸ್ ಇವೆಲ್ಲ ನೋಡಿ. ಲೇಟೆಸ್ಟ್ ವೆರೈಟೀಸ್, ಕಾಮನ್ ವೆರೈಟೀಸ್ ಒಂದು ಬರಲ್ಲ. ಒಂದೊಂದು ಬಾರ್ಡರ್ನು ಕೂಡ ಡಿಫ್ರೆಂಟ್ ಆಗಿದೆ. ಅಬ್ಸರ್ವ್ ಮಾಡ್ಬೋದು ನೀವು ಒಂದೊಂದು ಬಾರ್ಡರ್ನು ಯಾವ ತರ ಇದೆ.
ಖಂಡಿತ ಖಂಡಿತ ಸರ್. ಸೊ ಫ್ರೆಂಡ್ಸ್,
ಎಲ್ಲ ಲೇಟೆಸ್ಟ್ ವೆರೈಟೀಸ್ ನೋಡಿ, ಎಲ್ಲ ಫ್ಯಾನ್ಸಿ ವೆರೈಟೀಸ್, ಕಲರ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಬ್ಯೂಟಿಫುಲ್ ಆಗಿದೆ. ಒಂದೊಂದು ಸಾರಿನೂ ಎಕ್ಸಲೆಂಟ್.
ಎಸ್.
ಇದೊಂದು ಟೈಪ್, ಇದು ಚೆನ್ನಾಗಿ ಬರುತ್ತೆ ನೋಡಿ. ಇದೊಂದು ಟೈಪ್ ಬರುತ್ತೆ, ಇದು ಚೆನ್ನಾಗಿದೆ ಸಾರಿ ನೋಡಿ. ಇದು ಇದು ಚೆನ್ನಾಗಿ ಬರುತ್ತೆ. ಪ್ಪೋಚಂಪ್ಪಲ್ಲಿ ಇದು navy blue, navy blue and brown,
So friends, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಪಾಚಿ ಗ್ರೀನ್.
ಸರ್ ಹೇಳ್ದಂಗೆ ಒಂದಕ್ಕಿಂತ ಒಂದು ಯುನೀಕ್ ಅಂತಲೇ ಹೇಳ್ಬೋದು.
ಸಖತ್ತಾಗಿದೆ saris.
ಇದೆಲ್ಲ ಬಂದ್ಬಿಟ್ಟು ಡಿಸೈನರ್ ಸಾಫ್ಟಿ ಸಿಲ್ಕ್ ಅಂತಲೇ ಮೆನ್ಷನ್ ಮಾಡ್ಬೋದು. ಒನ್ ಆಫ್ the best ಅಂತಲೇ ಹೇಳ್ತೀನಿ. ಸೊ ಇದೆಲ್ಲದಕ್ಕೂ ಬಂದು ನಮಗೆ ಈ ಥರ silk mark tag available ಇದೆ.
With silk mark tag ಕೂಡ ಬರುತ್ತೆ. ಎಸ್,
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಬೇಗ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ. ಆರ್ ಎಲ್ಸ್ ಈ ಕಲೆಕ್ಷನ್ಸ್ ಎಲ್ಲ ದಾಟಿ ಇನ್ನೂ ವೆರೈಟೀಸ್ ಇದೆಯಾ ಅಂತ ಕೇಳಿದ್ರೆ ಅಫ್ಕೋರ್ಸ್ ಇದೆ.
<laughs> ನೀವು ಅದನ್ನ ನೀವಿಲ್ಲಿ
ಸೊ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಕಾಲ್ ಮಾಡಿದ್ರೆ ಅಂದ್ರೆ ಯಾವ ಕ ಯಾವ ಸೀರೆ ಯಾವ ಸೀರೆ ಬೇಕಾದ್ರೂ ನೀವು ಇನ್ಸ್ಟೆಂಟ್ ಆಗಿ ತಗೋಬಹುದು.
ಇಲ್ಲಿ ಬಂದು ನೋಡ್ಬೇಕು ನೀವು, ವೆರೈಟೀಸ್ ಇದೆಯಾ ಇದೆಯಾ ಅಂತ ಕೇಳಮ್ಮ.
ಹ್ಮ್.
ಇದೇ ಇಲ್ಲ, ನಿಮ್ಗೆ ಎಷ್ಟು ಬೇಕಾ ನಾನೇ ತೋರಿಸ್ಬಿಡ್ತೀನಿ.
<laughs>
ಎಷ್ಟು ನೋಡ್ಕೊಂಡು ಹೋಗಕ್ ಬಂದ್ರು ಕೂಡ ತೋರ್ಸ್ ಕಳ್ಸ್ಬಿಡ್ತೀನಿ.
ಓಕೆ.
ತಗೊಳ್ಳೇಬೇಕಂತ ನೋಡಿ, ಬ್ಲ್ಯಾಕ್ ತಗೊಳ್ಳೇಬೇಕು ಅಂತಿಲ್ಲ, ಜಸ್ಟ್ ನೋಡ್ಕೊಂಡು ಹೋಗ್ತೀವಿ ಸರ್ ಅಂದ್ರೆ ಕೂಡ ಆರಾಮ ನೋಡ್ಕೊಂಡೋಗಿ, ಏನ್ ಪ್ರಾಬ್ಲಮ್ ಇಲ್ಲ ನೋಡಿ.
ಹ್ಮ್. Yes.
ಇದೆಲ್ಲ ಬಂದು soft silk sarees, pure soft silk sarees.
Super. So friends, ಯಾರಿಗಾದ್ರು ಇದು ಬೇಕಂದ್ರೆ ಇದ್ರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಐದ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು ಹನ್ನೊಂದು ಸಾವಿರ ರೂಪಾಯಿವರೆಗೂ ಏನೇನ್ ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಮ್.
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir.
ಮಾಡೋಣ.